ರಾಷ್ಟ್ರೀಯ ಹೆದ್ದಾರಿಯ ಟನಲ್ ಬಳಿ ಮತ್ತೆ ಗುಡ್ಡ ಕುಸಿತ, ಸಂಚಾರಕ್ಕೆ ಮಾರ್ಗ ಬದಲು. ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿಯುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಇದೀಗ ಕಾರವಾರ ತಾಲೂಕಿನ ಬಿಣಗಾ ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ನಿರ್ಮಿಸಲಾದ ಸುರಂಗ ಮಾರ್ಗದಲ್ಲಿ ಗುಡ್ಡ ಕುಸಿತ ಉಂಟಾಗಿ ವಾಹನ ಸಂಚಾರದ ಮಾರ್ಗ ಬದಲಾವಣೆ ಮಾಡಲಾಗಿದೆ. ಬಿಣಗಾದಿಂದ ಕಾರವಾರಕ್ಕೆ ಸಂಚರಿಸುವ ಟನಲ್ ಬಳಿ ಗುಡ್ಡ ಕುಸಿತ ಉಂಟಾಗಿದೆ. ಸುರಂಗದ ಮೇಲ್ಭಾಗದಲ್ಲಿನ ಕಲ್ಲು ಮಣ್ಣು ಹೆದ್ದಾರಿಯಲ್ಲಿ ಬಿದ್ದಿದ್ದು, ಅದೃಷ್ಟವಶಾತ್ ವಾಹನ ಸವಾರರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಆಗಮಿಸಿದ್ದು, ವಾಹನ ಸಂಚಾರದ ಮಾರ್ಗ ಬದಲಾವಣೆ ಮಾಡಿದ್ದಾರೆ. ಈ ಹಿಂದೆ ಸುರಂಗ ಮಾರ್ಗ ಸುರಕ್ಷಿತ ಇಲ್ಲ ಎಂದು ಜಿಲ್ಲಾಡಳಿತ, ಉಸ್ತುವಾರಿ ಸಚಿವರು, ಶಾಸಕರು ಸಂಚಾರಕ್ಕೆ ಅನುಮತಿ ಸ್ಥಗಿತಗೊಳಿಸಿದ್ದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ಐ ಆರ್ ಬಿ ಅಧಿಕಾರಿಗಳಿಗೆ ಕರೆದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಸಿ ಸುರಂಗ ಮಾರ್ಗ, ರಸ್ತೆ ಸುರಕ್ಷತೆ ಬಗ್ಗೆ ಚರ್ಚಿಸಲಾಗಿತ್ತು. ಐ ಆರ್ ಬಿ ಅವರು ಜಿಲ್ಲಾಡಳಿತಕ್ಕೆ ರಸ್ತೆ ಸುರಕ್ಷತೆಯ ಬಗ್ಗೆ ಮುಚ್ಚಳಿಕೆ ಬರೆದುಕೊಟ್ಟ ನಂತರ ಜಿಲ್ಲಾಡಳಿತ ಸುರಂಗ ಮಾರ್ಗದಲ್ಲಿ ವಾಹನ ಸಂಚಾರಕ್ಕೆ ಅನುಮತಿ ನೀಡಿತ್ತು. ಆದರೆ ಇನ್ನೂ ತನಕ ಗುಡ್ಡ ಕುಸಿತ ನಿಂತಿಲ್ಲ. ಈ ಕುರಿತು ಜಿಲ್ಲಾಧಿಕಾರಿಗಳು ಯಾರ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಸಪೋಸ್ ನೀವು ಮುಚ್ಚಳಿಕೆ ಕೊಟ್ಟ ಮೇಲೆ ಓಪನ್ ಮಾಡ್ಬೇಕಂದ್ರೂ ಓಪನ್ ಮಾಡ್ತೀವಿ. ಕಂಡೀಷನ್ಸ್ ಅಪ್ಲೈ. ಕಂಡೀಷನ್ಸ್ ಅಂದರೆ ಏನು? Third party, one more time third party inspection should be done with the tunnel experts only. And ವಿಶೇಷವಾಗಿ ನಮ್ಮ ಟನೆಲ್ ಓಪನಿಂಗಿಗೆ ಸಂಬಂಧಪಟ್ಟಂತೆ ಹಾಗೂ ರಸ್ತೆ ಕಾಮಗಾರಿಯನ್ನು ಬೇಗ ಮುಕ್ತಾಯಗೊಳಿಸಬೇಕು ಎನ್ನುವಂಥ ಎರಡು ಅಜೆಂಡಾ ಇಟ್ಕೊಂಡು ಈ ಒಂದು ಸಭೆಯನ್ನು ನಾವು ಆಯೋಜಿಸಿದ್ವಿ. ಅವರಿಗೆ ನಾವು ತ್ರೀ ಡೇಸ್ ಬ್ಯಾಕ್ ನಾವು ಕೂಡ ಹೇಳಿದ್ವಿ ಇವತ್ತು ಸಭೆ ಇರ್ತದೆ ಅಂತ ಹೇಳಿ. ಇವತ್ತು ಅವ್ರ ಪ್ರಾಜೆಕ್ಟ್ ಮ್ಯಾನೇಜರ್ ಬಂದಿಲ್ಲ. ಮತ್ತು ಐ ಆರ್ ಬಿದು ಏನು ನಮಗೆ ಏಜೆನ್ಸಿ ಹೆಡ್ ಪ್ರತಿ ಸಾರಿ ಬರ್ತಾಯಿದ್ರು ಸಭೆಗೆ, ಅವರು ಬಂದಿಲ್ಲ. ಇವತ್ತು ಸಾರ್ವಜನಿಕರಿಗೂ ಕೂಡ ನಾವು ಈ ಒಂದು ಸಭೆಗೆ ಮುಕ್ತ ಆಹ್ವಾನ ಕೊಟ್ಟಿದ್ವಿ. ಯಾಕೆಂದರೆ public are facing lot of problems. ಅವರು ಪದೇ ಪದೇ ಆ ಒಂದು ಟನಲನ್ನು ತೆರವುಗೊಳಿಸಬೇಕು ಅಂತ ಕೇಳ್ತಾ ಇದ್ರು. ಸೊ ಐ ಆರ್ ಬಿ ಅವರಿಂದ ಒಂದು ಮುಚ್ಚಳಿಕೆ ನಮಗೆ ಬೇಕಾಗಿತ್ತು. ಏನಂದರೆ ಈಗಾಗಲೇ ಟನಲ್ ಎಕ್ಸ್ಪರ್ಟ್ಸ್ ಬಂದು ಆ ಟನಲನ್ನು ಪರಿಶೀಲನೆ ಮಾಡಿ ಅದು ಬಳಕೆಗೆ ಯೋಗ್ಯ ಇದೆ ಅಂತ ಹೇಳಿ ಅದನ್ನು ನಾವು ಕನ್ಫರ್ಮ್ ಮಾಡಿದ್ದೀವಿ, ದೃಢೀಕರಣ ಮಾಡಿದ್ವಿ ಅಂತ ಅವರೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ ಸರ್ಟಿಫಿಕೇಟ್ ಹದಿನೈದನೇ ತಾರೀಕಿಗೆ ಅವ್ರು ಬಂದಿದ್ದೀವಿ ಅಂತ ಹೇಳಿ ಹದಿನೇಳನೇ ತಾರೀಕಿಗೆ ಆ ಸರ್ಟಿಫಿಕೇಟನ್ನು ನ್ಯಾಷನಲ್ ಹೈವೇರಿಗೆ ಕೊಟ್ಟಿದ್ದಾರೆ. ಆ ಲೆಟರನ್ನು ಕವರಿಂಗ್ ಲೆಟರ್ ಹಾಕಿಬಿಟ್ಟು ಇಪ್ಪತ್ತೊಂದನೇ ತಾರೀಕಿಗೆ ನಮಗೆ ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ನಮ್ಮ ಆಫೀಸಿಗೆ ಇಪ್ಪತ್ತೊಂದು ಜುಲೈ ಸಬ್ಮಿಟ್ ಮಾಡಿದ್ದಾರೆ. ಬಟ್ ಆ ಒಂದು ಟನಲ್ ಸರ್ಟಿಫಿಕೇಟ್ ಜೊತೆಗೆ ನಾವು ವಿವರಣೆ ಕೇಳಿದ್ವಿ, ಏ ಯಾವಾಗ ಬಂದರು, ಏನು ಹೋದರು, ನೀವು ನ್ಯಾಷನಲ್ ಹೈವೇ ಅವರು ಆ ಸಂದರ್ಭದಲ್ಲಿ ಇದ್ರಾ ಹೇಗೆ, ನಮಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಈಗಾಗಲೇ ಸುಮಾರು ಇಶ್ಯೂ ಆಗಿರೋದ್ರಿಂದ ನೀವು ಈ ವಿಷಯ ಯಾಕೆ ಹೇಳಿಲ್ಲ ಅಂತ ನಾವು ಕೇಳಿದ್ವಿ. ಕೇಳಿದಾಗ ಅವ್ರು ಏನು ಹೇಳಿದ್ರು, ಇಲ್ಲ ನಾವು ಟನಲ್ ಎಕ್ಸ್ಪರ್ಟ್ಸನ್ನು ಚೇರ್ಮನ್, ಡೆಲ್ಲಿಯಲ್ಲಿರೋ ಚೇರ್ಮನ್ ಅಪಾಯಿಂಟ್ ಮಾಡ್ತಾರೆ. ಅವರು ತಾವಾಗೆ ಬಂದರು ಮತ್ತು ತಾವಾಗೆ ಇಂಡಿಪೆಂಡೆಂಟ್ ಆಗಿ ನಮಗೂ ಹೇಳಲಿಲ್ಲ, ನ್ಯಾಷನಲ್ ಹೈವೇದವರಿಗೆ ತಾವೇ ಬಂದು ತಾವೇ ಮಾಡ್ಕೊಂಡು ಹೋದರು ಅಂತ ಹೇಳಿದ್ರು. So which is very doubtful. ಅಂದರೆ ಅವರೇ ಬರ್ತಾರೆ, ಒಬ್ಬರೇ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಅದು ಒಂದು ದಿವಸದಲ್ಲಿ. ಆ ಟನಲ್ ನಿರ್ಮಾಣ ಕಾರ್ಯ ನಾಲ್ಕು ವರ್ಷ ನಡೆದಿದೆ. ನಾವು ಯಾವುದೇ ಒಂದು ವರ್ಕ್ ಸರ್ಕಾರದಿಂದ ಕಾಮಗಾರಿ ತಗೊಂಡಾಗ ಕಾಮಗಾರಿಗೆ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂತ ಅಪಾಯಿಂಟ್ ಮಾಡಿದ್ರೆ ಕಾಮಗಾರಿಯ ಪ್ರಾರಂಭದಲ್ಲಿ ಅವ್ರ ವರ್ಕ್ ಎಲ್ಲಿ ನಡೀತಾ ಇದೆ, ಏನು ಕ್ವಾಂಟಿಟಿ ಯೂಸ್ ಮಾಡ್ತಾ ಇದ್ದಾರೆ, ಏನು ರಾ ಮಟೀರಿಯಲ್ ಹಾಕಿದ್ದಾರೆ, ಆ್ಯಸ್ ಪರ್ ನಾರ್ಮ್ಸ್ ಎಸ್ಟಿಮೇಟ್ ಪ್ರಕಾರ ಅವ್ರು ತಂದಿದ್ದಾರೆ ನೋಡ್ತೀವಿ, ಡ್ಯೂರಿಂಗ್ ವರ್ಕ್ ನೋಡ್ತೀವಿ, ಆಫ್ಟರ್ ಕಂಪ್ಲೀಷನ್ ಆಫ್ ವರ್ಕ್ ನೋಡ್ತೀವಿ. ಕನಿಷ್ಠ ಒಂದು ಐದು ಲಕ್ಷ ವರ್ಕ್ ಇದ್ರೂ ನಾವು ಒಂದು ಲಕ್ಷ ಇದ್ರೂ ನೋಡ್ತೀವಿ. ಸೊ ಅಂಥದ್ರಲ್ಲಿ ಇಷ್ಟು ಮೊತ್ತದ ಕಾಮಗಾರಿ ನಡೀತಾ ಇದೆ ಮತ್ತು ನಾಲ್ಕು ವರ್ಷ ತೆಗೆದುಕೊಂಡಂಥ ಒಂದು ಪ್ರಾಜೆಕ್ಟ್ ವರ್ಕನ್ನು ಅದು ನಾವು ಟನಲ್ ಬಂದ್ ಮಾಡಿಸಿದ್ವಿ ಜಿಲ್ಲಾಡಳಿತದಿಂದ ಎಂಟು ಏಳಕ್ಕೆ. ಅವರು ಹದಿನೈದು ಏಳಕ್ಕೆ ಬಂದು in the absence of everyone ಅವರು ಬಂದು ನೋಡಿದ್ದಾರೆ. ಅದು ಬಟ್ ಎನ್ ಎಚ್ ಐ ಇವರಿಗೆ ನಾವು ಒಂದು ಮುಚ್ಚಳಿಕೆ ಪ್ರಮಾಣ ಪತ್ರ ಕೇಳಿದ್ವಿ. ಅದಕ್ಕೇನೆ ನಮಗೆ ಸಾರ್ವಜನಿಕರಿಂದ ಭಾಳ ಒತ್ತಡ ಇದೆ, ಈ ರೀತಿಯಾಗಿ ಬಂದ್ ಮಾಡಿದ್ದನ್ನು ನಾವು ತೆರವುಗೊಳಿಸಬೇಕಾಗಿದೆ. ಆಯಿತು, ಅವ್ರ ಸರ್ಟಿಫಿಕೇಟನ್ನು ನಾವು ಒಪ್ಕೊಂಡಿದ್ವಿ ನ್ಯಾಷನಲ್ ಹೈವೇ ಅವರು. ಈ final is this tunnel is fit for usage ಅಂತ ನೀವು ಕೂಡ ನಮಗೆ ಎನ್ ಎಚ್ ಐಯಿಂದ ಒಂದು ಲೆಟರ್ ಜಿಲ್ಲಾಡಳಿತಕ್ಕೆ ಕೊಡಿ, ನಾವು ಅದನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿದ್ವಿ.